ರಾಮನಗರದಲ್ಲಿ ಉತ್ಪತ್ತಿ ಆಗತಕ್ಕಂತ ಕಸವನ್ನ ಹಾಕ್ಲಿಕ್ಕೆ ಇದು ಸೂಕ್ತ ಜಾಗ ಅಂತೇಳಿ ಹರಿಸಂದ್ರದಲ್ಲಿ ಅವರೇನು ನಿರ್ಧಾರ ತಗೊಂಡಿದ್ದಾರೆ. ಇದು ಸೂಕ್ತ ಜಾಗ ಅಲ್ಲ ಅಂತೇಳಿ ಇದು ಆ ಕಸವನ್ನ ಇಲ್ಲಿ ತಂದು ಹಾಕ್ಲಿಕ್ಕೆ, ಸಂಸ್ಕರಣೆ ಮಾಡ್ಲಿಕ್ಕೆ, ಆ ಕಸವನ್ನ ಇಲ್ಲಿ ಡಿಸ್ಟ್ರಾಯ್ ಮಾಡ್ಲಿಕ್ಕೆ ಇದು ಸೂಕ್ತ ಜಾಗ ಅಲ್ಲ. ಈ ಕೂಡಲೇ ಜಿಲ್ಲಾಡಳಿತ ಬೇರೆ ಜಾಗವನ್ನ ಗುರುತು ಮಾಡ್ಕೋಬೇಕು. ಬಹಳಷ್ಟು ರಿಮೋಟ್ ಪ್ಲೇಸ್ಗಳಿದಾವೆ. ಇವತ್ತು ಆ ಜಾಗವನ್ನ ಸರ್ಕಾರಿ ಜಾಗನೇ ಇದೆ, ಅವೆಲ್ಲವನ್ನ ಹುಡುಕಿ ಅಲ್ಲಿ ಮಾಡಿ ಯಾವುದೇ ರೈತರಿಗೆ, ಜನ ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಾನು ಸರ್ಕಾರವನ್ನ, ಜಿಲ್ಲಾಡಳಿತವನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲಿ ಆಗ್ಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾವು ಏನ್ ರೈತರು ಹೋರಾಟ ಮಾಡ್ತಾ ಇದಾರೆ ಅದ್ರ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತೇವೆ.
ಏನಂದ್ರೆ ಇಲ್ಲಿ ನಮ್ಮ ಟೌನ್ ಕಸನ ಟೌನ್ ಅಲ್ಲಿ ಅಕ್ಕಪಕ್ಕ ಎಲ್ಲಾರು ಜಾಗ ನೋಡ್ ಹಾಕೊಳ್ಳಿ, ಎಲ್ಲಾರು ದೂರ ಹಾಕೊಳ್ಳಿ. ರೈತಾಪಿ ಜನ ನಮ್ಗೆ ಅನ್ನ ಕೊಡ್ತಾ ಇರುವಂತ ಜನ ನೀವು, ನಿಮ್ಮ ಜಮೀನಲ್ಲಿ ಇಲ್ಲಿ ಅಕ್ಕಪಕ್ಕ ಇಲ್ಲ ತಾವು ಕಸ ಹಾಕಿದ್ರೆ ನೀವೆಲ್ಲ ನೋಡಿದಿರಿ, ಸುಮ್ಮನೆ ಮಿಷಿನರಿಗಳು ಎಷ್ಟೇ ಕೋಟಿಗಟ್ಟಲೆ ಖರ್ಚು ಮಾಡಿ ಮಿಷಿನರಿ ಹಾಕಿದ್ರು ಆ ಕಸ ಗಲೀಜ್ ಕ್ಲೀನ್ ಮಾಡುವಂತ ಮಿಷಿನ್ ಒಂದ್ ವರ್ಷದ ಮೇಲೆ ಬಾಳಿಕೆ ಬರೋದಿಲ್ಲ. ಅದು ಒಂದ್ ವರ್ಷ ಆಯ್ತು ಅಂದ್ರೆ ತಿರ್ಗಾ ಅದು ಕಸ ತಂದು ಸುರಿತಾ ಇರ್ತಾರೆ, ನಿಮ್ಗೆಲ್ಲ ವಾಸನೆ ಬರ್ತಾ ಇರ್ತದೆ. ನೀವೆಲ್ಲ ಇಲ್ಲಿ ಪರಿಸರ ಹಾಳು ಮಾಡ್ಕೊಂಡು ಈ ಪರಿಸರ ನೋಡಿದ್ರೆ ಯಾರಿಗ್ ತಾನೇ ಇದು ಆ ಕಸ ವಿಲೇವಾರಿ ಘಟಕ ಮಾಡ್ಬೇಕು ಅಂತ ಯಾರಿಗೂ ಮನ್ಸು ಬರೋದಿಲ್ಲ.